ಭಾವನೆಗಳಿಲ್ಲದ ಭವಿಷ್ಯ ಅದೆಷ್ಟು ಭಯಾನಕವಾಗಿರಬಹುದು ಎಂಬುದನ್ನು ಊಹಿಸಬಲ್ಲಿರಾ? ನಾವು ತಂತ್ರಜ್ಞಾನವನ್ನು ಬಳಸುತ್ತಿದ್ದೇವಾ ಅಥವಾ ನಾವು ತಂತ್ರಜ್ಞಾನದ ಕೈಗೊಂಬೆಗಳಾಗುತ್ತಿದ್ದೇವಾ? ನಮ್ಮ ಭಾವನೆಗಳು, ನಮ್ಮ ಸೃಜನಶೀಲತೆ ಇವುಗಳೇ ನಮ್ಮನ್ನು ನಿಜವಾದ ಮಾನವರಾಗಿಸುವುದು. ಆದರೆ ಎಐ ಇದರ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ? ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ಒಂದು ಅತ್ಯಂತ ಸೂಕ್ಷ್ಮ ಮತ್ತು ಆಳವಾದ ವಿಚಾರದ ಬಗ್ಗೆ ನಿಮ್ಮೊಂದಿಗೆ ಮಾತನಾಡಲು ಬಂದಿದ್ದೇನೆ. ಎಐಯು ಭವಿಷ್ಯದ ತಲೆಮಾರಿಗೆ ಹೇಗೆ ಪ್ರಭಾವ ಬೀರುತ್ತದೆ? ತಂತ್ರಜ್ಞಾನ ದಿನೇ ದಿನೇ ಅಭಿವೃದ್ಧಿಯಾಗುತ್ತಿದೆ. ಆಟೋಮೇಷನ್, ರೋಬೋಟ್, ಚಾಟ್ಬಾಟ್ ಎಲ್ಲವೂ ಮಾನವರ ಕೆಲಸವನ್ನು ಸುಲಭಗೊಳಿಸುತ್ತಿವೆ. ನಾವು ಇವತ್ತು ನಮಗೆ ಅರಿವಿಲ್ಲದೆ ಎಐಯನ್ನು ಎಷ್ಟು ಬಳಸುತ್ತಿದ್ದೇವೆ ಅನ್ನುವುದು ತಿಳಿಯುವುದು ಮುಖ್ಯ. ಕಂಪ್ಯೂಟರ್ ಪ್ರೋಗ್ರಾಮ್ಗಳು, social media, Instagram, Facebook, YouTube, ನಾವು ಮೊಬೈಲ್ನಲ್ಲಿ ಆಡುವಂಥ ಗೇಮ್ಸ್ಗಳು, ನಾವು ಮನೆಯಲ್ಲಿ ಕೂತು ಹೋಟೆಲ್ ಊಟ ಆರ್ಡರ್ ಮಾಡಲು ಬಳಸುವ ಸ್ವಿಗ್ಗಿ, ಝೊಮ್ಯಾಟೊ ಮತ್ತು ಆಸ್ಪತ್ರೆಯಲ್ಲಿ ರೋಗವನ್ನು ಪತ್ತೆ ಹಚ್ಚಲು ಬಳಸುವ ತಂತ್ರಜ್ಞಾನಗಳು, ಟ್ಯಾಕ್ಸ್ ಫೈಲಿಂಗ್ ಮಾಡಲು, ಹವಾಮಾನ ಮುನ್ಸೂಚನೆ ಮತ್ತು ಕೃಷಿ ಕ್ಷೇತ್ರಗಳು, ಹೀಗೆ ಇದರ ಪಟ್ಟಿ ಬೆಳೆಯುತ್ತಾ ಸಾಗುತ್ತದೆ. ಒಂದೇ ಮಾತಿನಲ್ಲಿ ಹೇಳಬೇಕಾದರೆ ಮನುಷ್ಯರು ಮಾಡುವ ಎಲ್ಲ ಕೆಲಸವನ್ನು ಈ ಎಐ ಮಾಡಲು ಸಾಧ್ಯ. ಇದು ಪ್ರಾರಂಭ ಅಷ್ಟೇ. ಈ ತಂತ್ರಜ್ಞಾನಗಳೆಲ್ಲವೂ ಈಗ ಶೈಶಾವಸ್ಥೆ, ಪ್ರಾರಂಭಿಕ ಹಂತದಲ್ಲಿವೆ. ಹಾಗಾದರೆ ಭವಿಷ್ಯದಲ್ಲಿ ಇದು ಏನೆಲ್ಲವನ್ನು ಮಾಡಬಹುದು ಎಂದು ಒಮ್ಮೆ ಯೋಚಿಸಿ ನೋಡಿ. ಎಐಯು ನಮ್ಮ ಎಲ್ಲ ಕೆಲಸವನ್ನು ಸುಲಭಗೊಳಿಸಬಹುದು, ಆದರೆ ನಾವು ಯಾವಾಗಲೂ ಒಂದು ವಿಚಾರ ಮರೆತು ಬಿಡುತ್ತೇವೆ. ಎಐ ಮಾನವನಂತೆ ಭಾವನೆಗೊಳ್ಳಲು ಸಾಧ್ಯವಿಲ್ಲ ಮತ್ತು ಇದು ಅಂಕಿಅಂಶಗಳ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತದೆ. ಇದು ಮುಂದಿನ ಪೀಳಿಗೆಗಳ ಮೇಲೆ ಹೇಗೆ ಪ್ರಭಾವ ಬೀರಬಹುದು? ಒಂದು, ಭಾವನೆಗಳ ಕೊರತೆ, ಮಾನವೀಯ ಸಂಪರ್ಕದ ನಷ್ಟ. ಎಐ ಎಲ್ಲರೊಂದಿಗೆ ಮಾತನಾಡಬಹುದು, ಆದರೆ ಅದು ನಿಜವಾದ ಭಾವನೆಗಳನ್ನು ಅನುಭವಿಸಲು ಸಾಧ್ಯವಿಲ್ಲ. ಭವಿಷ್ಯದ ತಲೆಮಾರಿಗೆ ಭಾವನಾತ್ಮಕ ಸಂಪರ್ಕದ ಅಗತ್ಯ ಕಡಿಮೆಯಾಗಬಹುದು. ಮನೆ ಮಂದಿ ಜೊತೆ ಮಾತನಾಡೋದು ಕಡಿಮೆಯಾಗಿ ಚಾಟ್ಬಾಟ್ಗಳ ಜೊತೆ ಮಾತನಾಡಲು ಆರಂಭಿಸುತ್ತೇವೆ. ನಮ್ಮ ಭಾವನೆಗಳನ್ನು ಹಂಚಿಕೊಳ್ಳಲು ಸ್ನೇಹಿತರಿದ್ದರೆ ಅದು ಅಮೂಲ್ಯ. ಆದರೆ ಎಐನೊಂದಿಗೆ ಅದು ಕೇವಲ ತಂತ್ರಜ್ಞಾನ. ಕಿರುತೆರೆಯ ಚಾಟ್ಬಾಟ್ಗಳು, ಎಐ ಸಹಾಯಗಾರರು ಇವತ್ತಿನ ಯುವ ಜನತೆಯ ಸ್ನೇಹ, ಪ್ರೀತಿ, ಕುಟುಂಬ ಸಂಬಂಧಗಳ ಅವಶ್ಯಕತೆಯನ್ನು ಕಡಿಮೆ ಮಾಡಬಹುದು. ಮಾನವರ ನಡುವಿನ ನಿಜವಾದ ಸಂವೇದನೆಗಳು ದೂರವಾಗಬಹುದು. ನೀವು ಯೋಚಿಸಿ, ಭವಿಷ್ಯದ ತಲೆಮಾರಿಗೆ ಪ್ರೀತಿ, ಸ್ನೇಹ, ಸಂತಾಪ ಇವೆಲ್ಲವೂ ಯಾಂತ್ರಿಕವಾಗಿ ಬಿಡುತ್ತವೆ ಎಂದರೆ? ಎರಡು, ಸೃಜನಶೀಲತೆ. ನಾವು ಏಕೆ ಯೋಚನೆ ಮಾಡಲು ಮರೆಯಬಾರದು? ನಾನು ನನ್ನ ಬಾಲ್ಯದ ದಿನಗಳನ್ನು ನೆನಪಿಸಿಕೊಳ್ಳುತ್ತೇನೆ. ಸಾವಿರ ಕಲ್ಪನೆಗಳು, ಹೊಸ ಕತೆಗಳು, ಚಿತ್ರಗಳ ರಚನೆ, ಇವು ಒಂದು ಮಗುವಿನ ಮನಸ್ಸಿನ ಮಾಯಾಜಾಲ.
ಆದರೆ ಈಗ ಎಐ ಈಗಲೇ ಪೇಂಟಿಂಗ್ ಮಾಡುತ್ತಿದೆ, ಬರಹ ಬರೆಯುತ್ತಿದೆ, ಹಾಡುಗಳನ್ನು ನಿರ್ಮಿಸುತ್ತಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಕಲ್ಪನೆಯ ಅಗತ್ಯವೇ ಇರದು. ಮಕ್ಕಳಿಗೆ ಯೋಚನೆ ಮಾಡೋದು ಅಗತ್ಯವಿಲ್ಲ, ಎಐ ಕೊಡ್ತದೆ ಎಲ್ಲವನ್ನೂ. ಆದರೆ ಇದರಿಂದ ಹುಟ್ಟುವ ಪ್ರಭಾವ ನಮ್ಮ ಜೀವನದ ಆಳವಾದ ಅಂಶಗಳನ್ನು ಹಾಳು ಮಾಡಬಹುದು. ಮೂರು, ನಮ್ಮ ನಿರ್ಧಾರಗಳ ಮೇಲೆ ಪರಿಣಾಮ. ಎಐ ಮೇಲಿನ ಅತಿಯಾದ ಅವಲಂಬನೆಯಿಂದ ಭವಿಷ್ಯದ ಜನಾಂಗ ತಮ್ಮ ಸ್ವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಹಿಂಜರಿಯಬಹುದು. ಎಐ ನಮಗೆ ತೀರ್ಮಾನ ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ, ಆದರೆ ಅದು ನಮ್ಮ ಜೀವನದ ಎಲ್ಲ ಕ್ಷೇತ್ರಗಳನ್ನು ನಿಯಂತ್ರಿಸಲು ಪ್ರಾರಂಭಿಸಿದರೆ? ತಿಳಿವಂತರು, ಆಳವಾದ ಯೋಚನೆಗಾರರ ಬದಲಿಗೆ ಎಐಗೆ ಅವಲಂಬಿತವಾಗಿರುವ ಪೀಳಿಗೆಯೇ ಬೆಳೆದರೆ? ನಮಗೆ ಎಲ್ಲಿ ಪ್ರಾಬ್ಲಮ್ಸ್ ಬರುತ್ತದೋ ಅಲ್ಲಿ ಎಐ ಪರಿಹಾರ ಕೊಡುತ್ತೆ, ಆದರೆ ಅದು ನಮ್ಮ ಬುದ್ಧಿ ಮತ್ತು ತೀರ್ಮಾನ ಸಾಮರ್ಥ್ಯವನ್ನು ಕುಗ್ಗಿಸುತ್ತದೆ. ನಮ್ಮ ಬದುಕನ್ನು ನಾವೇ ಹಿಡಿದಿಟ್ಟುಕೊಳ್ಳುವುದು ಮುಖ್ಯ, ಯಂತ್ರಗಳು ಅಲ್ಲ. ಕೊನೆಯ ಮಾತು, ನಮ್ಮ ಮಾನವೀಯತೆ ಉಳಿಸುವುದು ನಮ್ಮ ಜವಾಬ್ದಾರಿ. ನೀವೇ ಹೇಳಿ, ನಾವು ಎಷ್ಟು ತಂತ್ರಜ್ಞಾನವನ್ನು ಹೊಂದಿದರೂ ನಮ್ಮ ಭಾವನೆಗಳು, ನಮ್ಮ ಆತ್ಮ, ನಮ್ಮ ಆತ್ಮ ಸಂಬಂಧ ಇವೇ ನಮ್ಮನ್ನು ನಿಜವಾದ ಮಾನವರನ್ನಾಗಿ ಮಾಡುತ್ತವೆ. ಎಐ ಒಂದು ಸಾಧನ, ನಮ್ಮ ಜೀವನದ ಮಾಲೀಕ ಅಲ್ಲ. ನಾವು ಯಂತ್ರಗಳಂತೆ ಬದುಕಲು ಶುರು ಮಾಡಿದರೆ ಭಾವನೆಗಳಿಲ್ಲದ ಭವಿಷ್ಯವೇ ನಮ್ಮ ಮುಂದೆ ಬಂದು ನಿಲ್ಲುತ್ತದೆ. ನಿಮಗೆ ಈ ಬಗ್ಗೆ ಏನು ಅನಿಸುತ್ತೆ? ನೀವು ಎಐನ ಮೇಲೆ ಹೆಚ್ಚು ಅವಲಂಬಿತರಾಗುತ್ತಿದ್ದೀರಾ ಅಥವಾ ನಿಮ್ಮ ಭಾವನೆಗಳನ್ನು, ಮಾನವೀಯತೆಯನ್ನು ಉಳಿಸಿಕೊಳ್ಳುತ್ತಿದ್ದೀರಾ? ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ಹಂಚಿಕೊಳ್ಳಿ. ಈ ವಿಚಾರ ನಿಮ್ಮ ಮನಸ್ಸಿಗೆ ತಟ್ಟಿದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ.